ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ರೈನರ್ ಮಾರಿಯಾ ರಿಲ್ಕ್ ಅವರಿಂದ ಜರ್ಮನ್ ಭಾಷೆಯಲ್ಲಿ ರಚನೆಗೊಂಡು ಓ ಎಲ್ ನಾಗಭೂಷಣ ಸ್ವಾಮಿ ಅವರಿಂದ ಕನ್ನಡ ಭಾಷೆಗೆ ಅನುವಾದಗೊಂಡಿರುವ ಯುವಕವಿಗೆ ಬರೆದ ಪತ್ರಗಳು ಎಂಬ ಪುಸ್ತಕವನ್ನು ಓದಲು ತೊಡಗಿದ್ದೇನೆ. ಮೊದಲು ಮೂಲ ಲೇಖಕ ರೈನರ್ ಮಾರಿಯಾ ರಿಲ್ಕ್ ಅವರ ಪರಿಚಯ. ಜೆಕೋಸ್ಲೋವಾಕಿಯಾ ಗಣರಾಜ್ಯದ ರಾಜಧಾನಿಯಾದ ಫ್ರಾಗ್ ನಗರದಲ್ಲಿ ಕ್ರಿಸ್ತಶಕ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ರೈನರ್ ಮಾರಿಯಾ ರಿಲ್ಕ್ ಅವರು ಜನಿಸಿದರು. ಇವರ ನಿಧನ ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತಾರು. ಜರ್ಮನ್ ಭಾಷೆಯಲ್ಲಿ ಕಾವ್ಯವನ್ನು ಮತ್ತು ಕಾದಂಬರಿಗಳನ್ನು ರಚನೆ ಮಾಡಿ ಶ್ರೇಷ್ಠ ಕವಿ ಮತ್ತು ಶ್ರೇಷ್ಠ ಕಾದಂಬರಿಕಾರ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಅನುವಾದಕರಾದ ಓ ಎಲ್ ನಾಗಭೂಷಣ ಸ್ವಾಮಿಯವರ ಪರಿಚಯ. ಜನನ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಐವತ್ತ ಮೂರು. ತಂದೆಯವರು ಓ ಎನ್ ಲಿಂಗಣ್ಣಯ್ಯ, ತಾಯಿಯವರು ಪುಟ್ಟಗೌರಮ್ಮ. ಶಿಕ್ಷಣ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಇಂಗ್ಲಿಷ್ ಭಾಷೆ ಮತ್ತು ಸಾಹಿತ್ಯದಲ್ಲಿ ಎಂ ಎ ಪದವಿ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕನ್ನಡ ಭಾಷೆ ಮತ್ತು ಸಾಹಿತ್ಯದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂ ಎ ಪದವಿ. ಉದ್ಯೋಗ: ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಮೈಸೂರು ನಗರದ M D T D B ಕಾಲೇಜಿನಲ್ಲಿ, ಶಿವಮೊಗ್ಗ ನಗರದ ಸಹ್ಯಾದ್ರಿ ಕಾಲೇಜಿನಲ್ಲಿ, ಶಿಕಾರಿಪುರ ಮತ್ತು ಆನೇಕಲ್ ಊರುಗಳ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ, ಬೆಂಗಳೂರಿನ ಮಹಾರಾಣಿ ಮಹಿಳಾ ಕಲಾ ಕಾಲೇಜಿನಲ್ಲಿ ಎರಡು ಸಾವಿರದ ಐದರವರೆಗೆ ಸೇವೆಯನ್ನು ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದು ಈಗ ಮೈಸೂರಿನಲ್ಲಿ ನೆಲೆಸಿದ್ದಾರೆ. ಈ ನಡುವೆ ಹಲವು ವರ್ಷಗಳ ಕಾಲ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಭಾಷಾಂತರ ವಿಭಾಗದ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಗಳಲ್ಲಿಯೂ ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ. ಕನ್ನಡದಲ್ಲಿ ಸಾಹಿತ್ಯ ವಿಮರ್ಶೆ, ಪ್ರವಾಸ ಕಥನ, ಅಂಕಣ ಬರಹಗಳನ್ನು ರಚಿಸಿದ್ದಾರೆ. ಅನುವಾದ ಕಾರ್ಯದಲ್ಲಿ ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೂ, ಕನ್ನಡದಿಂದ ಇಂಗ್ಲಿಷ್ ಭಾಷೆಗೂ ಅನೇಕ ಗ್ರಂಥಗಳನ್ನು ರಚಿಸಿದ್ದಾರೆ.
ಓ ಎಲ್ ನಾಗಭೂಷಣ ಸ್ವಾಮಿಯವರ ಕೃತಿಗಳ ರಾಶಿಯಲ್ಲಿ ಪ್ರಮುಖವಾದ ಕೃತಿಗಳು ವಿಮರ್ಶೆಗೆ ಸಂಬಂಧಪಟ್ಟಂತೆ ವಿಮರ್ಶೆಯ ಪರಿಭಾಷೆ, ಪ್ರಜ್ಞಾ ಪ್ರವಾಹತಂತ್ರ, ಪ್ರವಾಸ ಕಥನ, ನನ್ನ ಹಿಮಾಲಯ. ಅನುವಾದ ಲಿಯೋ ಟಾಲ್ಸ್ಟಾಯ್ ಅವರ ವಾರ್ ಅಂಡ್ ಪೀಸ್ ಕಾದಂಬರಿ, ಯುದ್ಧ ಮತ್ತು ಶಾಂತಿ ಭಾಗ ಒಂದು ಮತ್ತು ಎರಡು, ಎ ಕೆ ರಾಮಾನುಜನ್ ಅವರ ಆಯ್ದ ಪ್ರಬಂಧಗಳು, ಜಿಡ್ಡು ಕೃಷ್ಣಮೂರ್ತಿಯವರ ಅನುದಿನ ಚಿಂತನೆ, ಅಂಕಣ ಬರಹ, ಏಕಾಂತ ಲೋಕಾಂತ, ನುಡಿಯೊಳಗಾಗಿ. ರೈನರ್ ಮಾರಿಯಾ ರಿಲ್ಕ್ ಯುವಕವಿಗೆ ಬರೆದ ಪತ್ರಗಳು. ಈ ಅನುವಾದ ಗ್ರಂಥವು ಎರಡು ಸಾವಿರದ ಎಂಟರಲ್ಲಿ ಬೆಂಗಳೂರಿನ ಅಭಿನವ ಪ್ರಕಾಶನದಿಂದ ಮೊದಲು ಮುದ್ರಣಗೊಂಡಿದೆ. ನಂತರದ ವರ್ಷಗಳಲ್ಲಿ ಮತ್ತೆ ಎರಡು ಮುದ್ರಣಗಳನ್ನು ಕಂಡಿದೆ. ಮೊದಲಿಗೆ ಪ್ರಕಾಶಕರಾದ ನ ರವಿಕುಮಾರ ಅವರ ಮಾತು. ನುಡಿಯ ಬೆಡಗು. ಉತ್ತರ ಸಿಗದಿರುವ ಪ್ರಶ್ನೆಗಳ ಬಗ್ಗೆ ಸಹನೆಯಿಂದಿರು, ಪ್ರಶ್ನೆಗಳನ್ನು ಪ್ರೀತಿಸು. ಉತ್ತರ ದೊರೆಯದಿರುವ ಪ್ರಶ್ನೆಗಳು ಬೀಗ ಹಾಕಿರುವ ಕೋಣೆಗಳೆಂದೋ, ನಿನಗೆ ಗೊತ್ತಿರದ ವಿದೇಶಿ ಭಾಷೆಯಲ್ಲಿ ಬರೆದಿರುವ ಪುಸ್ತಕಗಳೆಂದೋ ಭಾವಿಸು. ಉತ್ತರಗಳಿಗಾಗಿ ಹುಡುಕಬೇಡ. ನಿನಗೆ ಈಗ ಉತ್ತರ ದೊರೆಯದಿರಬಹುದು. ಹಾಗೊಂದು ವೇಳೆ ಉತ್ತರ ದೊರೆತರೆ ಅವುಗಳೊಂದಿಗೆ ಬದುಕುವುದೇ ಅಸಾಧ್ಯವಾಗಬಹುದು. ಪ್ರಶ್ನೆಗಳನ್ನು ಪ್ರೀತಿಸು, ಉತ್ತರಗಳಿಗಾಗಿ ಹುಡುಕಬೇಡ. ಬದುಕುವುದು ಮುಖ್ಯ. ಪ್ರಶ್ನೆಗಳೊಂದಿಗೆ ಈಗ ಬದುಕುವುದು ಮುಖ್ಯ. ಹಾಗೆ ಬದುಕಿದರೆ ಮುಂದೆ ಒಂದು ದಿನ ನಿಧಾನವಾಗಿ ನಿನಗೇ ಗೊತ್ತಾಗದಂತೆ ಆ ಪ್ರಶ್ನೆಗಳ ನಿಜವಾದ ಉತ್ತರಗಳೊಂದಿಗೆ ಬದುಕುತ್ತಿರುತ್ತೀಯೇ. ಇದು ರಿಲ್ಕೆಯ ಪತ್ರದ ಒಂದು ಭಾಗ. ಇಂಥವೇ ಮಾತುಗಳು ಈ ಪುಸ್ತಕದ ತುಂಬ ಇವೆ. ಈ ಪುಸ್ತಕವನ್ನು ಓದುತ್ತಿದ್ದಂತೆ ಇಂತಹ ಅನೇಕ ಬರಹಗಳನ್ನು ಸೃಷ್ಟಿಸಬಲ್ಲ ಬರಹ ಇದಾಗಿರಬಹುದೇ ಎನಿಸಿತು. ಇವು ಪತ್ರಗಳಾಗಿದ್ದರೂ ಆ ಮಿತಿಯನ್ನು ಮೀರುತ್ತವೆ ಎಂದು ಬೇರೆ ಹೇಳಬೇಕಿಲ್ಲ.
ಕಾವ್ಯ ಅಥವಾ ಕಾದಂಬರಿ ಅಥವಾ ವಿಚಾರ ವಿಮರ್ಶೆ ಅಥವಾ ಸುಮ್ಮನೆ ಬರಹಗಳೆಂದೂ ಸಹ ಓದಿಕೊಳ್ಳಬಹುದು. ಆಗ ಇವು ಕೇವಲ ಪತ್ರಗಳಾಗದೆ ಅಥವಾ ಪತ್ರಗಳಾಗಿಯೂ ನಮ್ಮ ಬದುಕನ್ನು ಕಂಡುಕೊಳ್ಳುವ ಬರಹಗಳಾಗುತ್ತವೆ. ಇಂತಹ ಬರಹಗಳನ್ನು ಕನ್ನಡಕ್ಕೆ ತರುವುದು ಸುಲಭದ ಮಾತಲ್ಲ. ಓ ಎಲ್ ನಾಗಭೂಷಣ ಸ್ವಾಮಿಯವರು ಎಷ್ಟೋ ವರ್ಷಗಳ ಧ್ಯಾನಸ್ಥ ಮನಸ್ಥಿತಿಯಿಂದ, ಅಭ್ಯಾಸದಿಂದ, ತಾಳ್ಮೆಯಿಂದ ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಈ ಬರಹಗಳನ್ನು ಕನ್ನಡದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಹೀಗಾಗಿ ಇವು ನಮ್ಮದೇ ಮಾತುಗಳು ಎಂಬಷ್ಟು ಆತ್ಮೀಯತೆಯ ಸ್ಪರ್ಶ ಪಡೆದ ಬರಹಗಳಾಗಿವೆ. ಈ ಕೃತಿಯನ್ನು ಪ್ರಕಟಿಸಲು ಅನುಮತಿ ನೀಡಿದ ಓ ಎಲ್ ನಾಗಭೂಷಣ ಸ್ವಾಮಿಯವರಿಗೆ ಮತ್ತು ನಮ್ಮ ಕೆಲಸಗಳಿಗೆ ಬೆಂಬಲವಾಗಿ ನಿಂತಿರುವ ಎಲ್ಲ ಹಿರಿಯರಿಗೆ, ಗೆಳೆಯರಿಗೆ ಅಭಿನವ ಋಣಿ. ಅನುವಾದಕರಾದ ಓ ಎಲ್ ನಾಗಭೂಷಣ ಸ್ವಾಮಿಯವರ ಅರಿಕೆ. ಈ ಹತ್ತು ಪತ್ರಗಳನ್ನು ರಿಲ್ಕ್ ಬರೆದದ್ದು ಫೆಬ್ರವರಿ ಸಾವಿರದ ಒಂಬೈನೂರ ಮೂರರಿಂದ ಡಿಸೆಂಬರ್ ಸಾವಿರದ ಒಂಬೈನೂರ ಎಂಟರವರೆಗೆ. ಈ ಹತ್ತು ಪತ್ರಗಳು ಜರ್ಮನ್ ಸೇನೆಗೆ ಸೇರಲಿರುವ ಯುವ ಕವಿ ಫ್ರಾನ್ಜ್ ಕಾಪಸ್ ಎಂಬಾತನಿಗೆ ಬರೆದವು. ಕಾಪಸ್ಗೆ ಆಗ ಹತ್ತೊಂಬತ್ತು ವರ್ಷ. ವಿಯನ್ನಾದ ಮಿಲಿಟರಿ ಅಕಾಡೆಮಿಗೆ ಸೇರಿಕೊಂಡಾಗ ತನ್ನ ಪ್ರಿಯ ಕವಿಯೂ ಅಲ್ಲಿಯೇ ಓದಿದ್ದು ಎಂದು ತಿಳಿದು ತನ್ನ ಕೆಲವು ಕವಿತೆಗಳನ್ನು ರಿಲ್ಕೆ ಕಳುಹಿಸಿ ಅವನ ಅಭಿಪ್ರಾಯ, ಮಾರ್ಗದರ್ಶನ ಕೋರಿದ. ಅದಕ್ಕೆ ಉತ್ತರವಾಗಿ ಮೊದಲ ಪತ್ರ ಬರೆದಾಗ ರಿಲ್ಕ್ಗೆ ಇಪ್ಪತ್ತೇಳು ವಯಸ್ಸು. ಮುಂದಿನ ಐದು ವರ್ಷಗಳಲ್ಲಿ ಬರೆದ ಪತ್ರಗಳು ಕಲಾವಿದನಾಗುವುದು ಎಂದರೇನು, ವ್ಯಕ್ತಿಯಾಗುವುದು ಎಂದರೇನು ಎನ್ನುವುದನ್ನು ಸೂಕ್ಷ್ಮ ವಿವರಗಳೊಂದಿಗೆ ತಿಳಿಸುತ್ತವೆ. ರಿಲ್ಕ್ನ ಪತ್ರಗಳು ಬೆಳೆಯುತ್ತಿರುವ ಮನಸ್ಸುಗಳಿಗೆ, ಮುಂದೆ ಹುಟ್ಟಿ ಬೆಳೆಯಲಿರುವ ಮನಸ್ಸುಗಳಿಗೆ ಮುಖ್ಯ ಅನ್ನಿಸಿತು. ಆದ್ದರಿಂದ ಇವನ್ನು ಪ್ರಕಟಿಸಿದೆ ಎಂದು ಕಾಪಸ್ ಹೇಳುತ್ತಾನೆ. ಈ ಪತ್ರಗಳು ಯುವಕವಿಗೆ ಬರೆದವಾದರೂ ಅವು ಎಲ್ಲರಿಗೂ ಅನ್ವಯವಾಗುವಂತಿವೆ. ಅದರಲ್ಲೂ ಸೃಜನಶೀಲರಾಗಿ ಬದುಕುವವರಿಗೆ ಅಮೂಲ್ಯವಾಗಿವೆ. ಇಲ್ಲಿನ ಮಾತುಗಳು ಮಹಾನ್ ಚೇತನವೊಂದರ ನುಡಿಗಳು. ಅವನ್ನು ಆಲಿಸುತ್ತಾ ಬೆರಗಾಗಿ ನಿಲ್ಲುತ್ತೇವೆ ಎನ್ನುವುದು ಈ ಪತ್ರಗಳ ಬಗ್ಗೆ ಸಾರ್ವತ್ರಿಕವಾದ ಅಭಿಪ್ರಾಯವಾಗಿದೆ.
ರಿಲ್ಕನ ಪತ್ರಗಳ ಈ ಕನ್ನಡ ಅನುವಾದ ಸವಾಲುಗಳನ್ನು ಒಡ್ಡಿತು. ಜರ್ಮನ್ ಭಾಷೆಯ ವಾಕ್ಯ ರಚನೆಯ ಲಯವನ್ನು ಇಂಗ್ಲಿಶಿನಲ್ಲಿ ಹಿಡಿದಿಡುವುದು ಕೊಂಚ ಸಲೀಸೋ ಏನೋ. ಆದರೂ ರಿಲ್ಕ್ನನ್ನು ಇಂಗ್ಲಿಶಿನಲ್ಲಿ ಓದುವಾಗಲೂ ಮೊದಮೊದಲು ಕಷ್ಟವೆಂದೇ ತೋರುತ್ತದೆ. ಕಷ್ಟವೆನ್ನುವುದೇ ಆ ಕೆಲಸವನ್ನು ಮಾಡುವುದಕ್ಕೆ ಅತ್ಯುತ್ತಮ ಕಾರಣ ಎನ್ನುವ ಮಾತನ್ನು ಈ ಪತ್ರಗಳಲ್ಲೇ ರಿಲ್ಕ್ ಒಂದೆಡೆಯಲ್ಲಿ ಹೇಳುತ್ತಾನೆ. ಕನ್ನಡಕ್ಕೆ ಬಂದ ಕವಿತೆ ಎಂಬ ನನ್ನ ಪುಸ್ತಕದಲ್ಲಿ ರಿಲ್ಕ್ನ ಕೆಲವು ಕವಿತೆಗಳನ್ನು ಅನುವಾದ ಮಾಡಿದ್ದೆ. ಆ ಕವಿಯನ್ನು ಅರ್ಥ ಮಾಡಿಕೊಳ್ಳುವ ನನ್ನ ಪ್ರಯತ್ನದ ಮುಂದುವರೆದ ಭಾಗ ಇದು. ಇಂಗ್ಲಿಷನ್ನ ಓದಲಾರದ ಕನ್ನಡ ಓದುಗರಿಗೆ ನನಗೆ ಅರ್ಥವಾದಷ್ಟು ರಿಲ್ಕ್ ಬರವಣಿಗೆಯನ್ನು ಪರಿಚಯ ಮಾಡಿಕೊಡುವ ಆಸೆ ನನ್ನದು. ಈ ಅನುವಾದದಲ್ಲಿ ಕೊಂಚ ಸ್ವಾತಂತ್ರ್ಯ ವಹಿಸಿದ್ದೇನೆ. ಕೆಲವು ಪತ್ರಗಳಲ್ಲಿ ಇರುವ ಕನ್ನಡ ಓದುಗರಿಗೆ ತೀರಾ ಗೊತ್ತೇ ಇಲ್ಲದ ಲೇಖಕ ಕಲಾವಿದರ ಬಗ್ಗೆ ರಿಲ್ಕ್ ಹೇಳುವ ಮಾತುಗಳನ್ನು ಬಿಟ್ಟಿದ್ದೇನೆ. ಅಕ್ಷರಶಃ ಅನುವಾದಕ್ಕಿಂತ ರಿಲ್ಕ್ನ ಮನೋಧರ್ಮ, ಗದ್ಯದ ಲಯ ಇವು ಕನ್ನಡ ಓದುಗರಿಗೆ ತಿಳಿಯುವಂತೆ ಮಾಡುವುದಕ್ಕೆ ಪ್ರಯತ್ನಿಸಿದ್ದೇನೆ. ಕೆಲವು ಎಡೆಗಳಲ್ಲಿ ಅವನ ಮಾತುಗಳನ್ನು ಒಟ್ಟಾರೆಯಾಗಿ ಸ್ಥೂಲವಾಗಿ ಕನ್ನಡಕ್ಕೆ ತರಬೇಕಾಗಿಯೂ ಬಂದಿದೆ. ಇಲ್ಲಿನ ಕೆಲವು ಅನುವಾದಗಳು ಅಂತರ್ಜಾಲ ಪತ್ರಿಕೆ ಕೆಂಡಸಂಪಿಗೆಯಲ್ಲಿ ಪ್ರಕಟವಾದವು. ಈ ಅನುವಾದವನ್ನು ಮಾಡುವುದಕ್ಕೆ ಪ್ರಚೋದಿಸಿ ಕೆಂಡಸಂಪಿಗೆಯಲ್ಲಿ ಪ್ರಕಟಿಸುವುದಕ್ಕೆ ಕಾರಣರಾದ ಮಿತ್ರ ಅಬ್ದುಲ್ ರಶೀದ್ ಅವರಿಗೆ ಕೃತಜ್ಞ. ಹಾಗೆಯೇ ಕೆಂಡಸಂಪಿಗೆಯಲ್ಲಿ ಓದಿ ತಮ್ಮ ಮೆಚ್ಚುಗೆ ವಿಮರ್ಶೆಗಳನ್ನು ನನ್ನೊಡನೆ ಹಂಚಿಕೊಂಡ ಓದುಗರಿಗೂ ನೆನಕೆಗಳು. ಈ ಅನುವಾದವನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸುತ್ತಿರುವ ಗೆಳೆಯ ರವಿಕುಮಾರ್ ಅವರಿಗೆ ನಾನು ಋಣಿ. ಶ್ರೀ ತಿರುಮಲೇಶ ಅವರು ಮಾಡಿರುವ ರಿಲ್ಕ್ನ ಕಾದಂಬರಿಯ ಕನ್ನಡ ಅನುವಾದವನ್ನು ಕೆಲವು ತಿಂಗಳ ಹಿಂದೆ ಪ್ರಕಟಿಸಿ ಈಗ ಅವನ ಪತ್ರಗಳನ್ನೂ ಕನ್ನಡದ ಬೆಳಕಿಗೆ ಒಡ್ಡುವ ಕೆಲಸ ಮಾಡುತ್ತಿದ್ದಾರೆ. ಕನ್ನಡದ ಭಾವಲೋಕವನ್ನು ಶ್ರೀಮಂತಗೊಳಿಸುತ್ತಿರುವ ರವಿ ಅವರಿಗೆ, ಅವರ ಅಭಿನವಕ್ಕೆ ಕೃತಜ್ಞನಾಗಿದ್ದೇನೆ. ಗೆಳೆಯರಾದ ನೊಸಂತಿ, ಶಿವಮೊಗ್ಗೆಯ ಸಹ್ಯಾದ್ರಿ ಕಲಾ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದ ನೋ ಸಂ ತಿಮ್ಮೇಗೌಡ ಇಲ್ಲವಾಗಿ ಎರಡು ವರ್ಷವಾಗುತ್ತಾ ಬಂದಿತು. ಚಿ ಶ್ರೀನಿವಾಸರಾಜು ಇಲ್ಲವಾಗಿ ಒಂದು ವರ್ಷವಾಗುತ್ತಾ ಬಂದಿತು. ನೊಸಂತಿ ಕೇವಲ ಸಹೋದ್ಯೋಗಿ ಮಾತ್ರವಲ್ಲ, ಮನೆಯ ಬಂಧುವೇ ಆಗಿದ್ದರು. ಶ್ರೀನಿವಾಸರಾಜು ನಮ್ಮ ಮನೆಯ ಹಿರಿಯರೂ ಆಗಿದ್ದರು. ಈ ಗೆಳೆಯರೊಡನೆ ಬದುಕನ್ನು ಬಗೆ ಬಗೆಯಲ್ಲಿ ಕಾಣುವ ಅವಕಾಶ ದೊರೆಯಿತು. ಇವರು ಇಲ್ಲವಾದರು ಎನ್ನುವುದು ವಾಸ್ತವ ಸತ್ಯ. ಸದಾ ನನ್ನೊಂದಿಗೆ ಇರುತ್ತಾರೆ ಎನ್ನುವುದು ಭಾವಕ್ಕೆ ಸಂಬಂಧಪಟ್ಟ ಸತ್ಯ. ಅದೆಷ್ಟೆಷ್ಟೋ ಬಗೆಗಳಲ್ಲಿ ಇವರು ನನ್ನ ಬದುಕಿನಲ್ಲಿ ಬೆರೆತು ಹೋಗಿದ್ದಾರೆ. ಅವರಿಲ್ಲವಾಗಿ ನನ್ನ ಬದುಕಿನ ಕೆಲವು ಅಂಶಗಳೇ ಇಲ್ಲವಾದಂತಾಗಿವೆ. ಅವರ ನೆನಪಿಗೆ ಈ ಕೃತಿ. ಪರಿವಿಡಿ. ಪತ್ರ ಒಂದು, ಪತ್ರ ಎರಡು, ಪತ್ರ ಮೂರು, ಪತ್ರ ನಾಲ್ಕು, ಪತ್ರ ಐದು, ಪತ್ರ ಆರು, ಪತ್ರ ಏಳು, ಪತ್ರ ಎಂಟು, ಪತ್ರ ಒಂಬತ್ತು, ಪತ್ರ ಹತ್ತು. ಅನುಬಂಧ ಒಂದು, ರಿಲ್ಕ್ ಬದುಕು ಮತ್ತು ಬರಹ. ಅನುಬಂಧ ಎರಡು, ರಿಲ್ಕ್ ಬಗ್ಗೆ ಲಭ್ಯ ಪುಸ್ತಕಗಳು ಮಾಹಿತಿ. ಪತ್ರ ಒಂದು, ಪ್ಯಾರಿಸ್, ಫೆಬ್ರವರಿ ಹದಿನೇಳು ಸಾವಿರದ ಒಂಬೈನೂರ ಮೂರು. ಪ್ರಿಯ ಸ್ನೇಹಿತ, ನೀನು ಬರೆದ ಪತ್ರ ಕೆಲವು ದಿನಗಳ ಹಿಂದೆ ಕೈ ಸೇರಿತು. ನೀನು ನನ್ನ ಮೇಲಿಟ್ಟಿರುವ ವಿಶ್ವಾಸಕ್ಕೆ ಧನ್ಯವಾದಗಳು. ಇಷ್ಟು ಬಿಟ್ಟು ಬೇರೇನೂ ಹೇಳಲಾರೆ. ನಿನ್ನ ಪದ್ಯಗಳನ್ನು ಕುರಿತು ಚರ್ಚಿಸಲಾರೆ. ವಿಮರ್ಶೆಯ ಕೆಲಸ ನನಗೆ ಹೊರತಾದದ್ದು. ಕಲಾಕೃತಿಯನ್ನು ಬೇರೆ ಯಾವುದೂ, ಅದರಲ್ಲೂ ವಿಮರ್ಶೆಯ ಮಾತುಗಳು ಮುಟ್ಟಲಾರದು. ಕಲಾಕೃತಿಯ ವಿಮರ್ಶೆ ಎನ್ನುವುದು ಅದೃಷ್ಟವಂತ ಅಥವಾ ದುರದೃಷ್ಟವಂತ ತಪ್ಪು ತಿಳುವಳಿಕೆಯಷ್ಟೇ ಆಗಿರುತ್ತದೆ. ಜನ ನಂಬಿಕೊಂಡಿರುವ ಹಾಗೆ ಏನನ್ನೂ ಖಚಿತವಾಗಿ ಸ್ಪಷ್ಟವಾಗಿ ಹೇಳುವುದಕ್ಕೆ ಆಗುವುದಿಲ್ಲ. ಬಹಳಷ್ಟು ಅನುಭವಗಳು ಮಾತಿಗೆ ಒಗ್ಗುವುದೇ ಇಲ್ಲ. ಯಾವ ಮಾತು ಇನ್ನೂ ಪ್ರವೇಶಿಸಿರದ ವಲಯದಲ್ಲಿ ಅವು ಸಂಭವಿಸುತ್ತವೆ. ಮಿಕ್ಕ ಎಲ್ಲ ಸಂಗತಿಗಳಿಗಿಂತ ಕಲಾಕೃತಿಗಳ ವಿಚಾರ ಇನ್ನೂ ಕಷ್ಟ. ಮಾತಿನಲ್ಲಿ ವಿವರಿಸಲು ಹೋದರೆ ಅವು ದಕ್ಕುವುದಿಲ್ಲ. ಕಲಾಕೃತಿಗಳು ನಿಗೂಢ ಜೀವಿಗಳು. ನನ್ನ ಕಿರಿದಾದ ಕ್ಷಣಿಕ ಬದುಕನ್ನೂ ಮೀರಿ ಜೀವಿಸಿರುವಂಥವು. ಈ ಭಾವವನ್ನು ಮುನ್ನುಡಿಯಾಗಿಟ್ಟುಕೊಂಡು ನಿನ್ನ ಕವಿತೆಗಳಲ್ಲಿ ಮೌನ, ಆರಂಭ, ವೈಯಕ್ತಿಕವಾದ ಏನೋ ಒಂದಷ್ಟು ಇವೆ ಅನ್ನಿಸಿದರೂ ಆ ಕವಿತೆಗಳಿಗೆ ಅವುಗಳದೇ ಆದ ಶೈಲಿ ಇಲ್ಲ ಎಂದು ಹೇಳಬಹುದೇನೋ. ನಿನ್ನ ಕೊನೆಯ ಕವಿತೆ ನನ್ನ ಆತ್ಮದ ಬಗ್ಗೆ ಹೀಗನ್ನಿಸುತ್ತದೆ. ಅಲ್ಲಿ ನಿನ್ನದೇ ಆದ ಏನೋ ಒಂದು ನಾದವಾಗಲು ಶಬ್ದವಾಗಲು ತುಡಿಯುತ್ತಿದೆ. ತುಂಬ ಚೆಲುವಾದ ಚಿರತೆಯ ಮರಿಗೆ ಎಂಬ ಕವಿತೆಯಲ್ಲಿ ಮಹತ್ತಾದ ಏಕಾಂಗಿ ರೂಪದೊಡನೆ ಇರುವ ಸಂಬಂಧ ಬಹುಶಃ ಸ್ಪಷ್ಟವಾಗಿ ಅರಿವಿಗೆ ಬರುತ್ತದೆ. ಆದರೂ ಈ ಕವಿತೆಗಳು, ಕೊನೆಯ ಕವಿತೆ ಮತ್ತು ಚಿರತೆ ಮರಿಗೆ ಕೂಡ ತಮ್ಮಷ್ಟಕ್ಕೆ ಏನೂ ಅಲ್ಲ, ಅವಕ್ಕೆ ಸ್ವಾತಂತ್ರ್ಯವೇ ಇಲ್ಲ. ನಿನ್ನ ಕವಿತೆಗಳೊಡನೆ ನೀನು ಕಳುಹಿಸಿದ ಪತ್ರದಿಂದ ನಿನ್ನ ಕವಿತೆಗಳನ್ನು ಓದುವಾಗ ನಾನೇನು ತಪ್ಪುಗಳನ್ನು ಮಾಡಿದೆ ಎಂದು ಅರ್ಥವಾಯಿತು. ಆದರೂ ನಾನು ಮಾಡಿದ ತಪ್ಪುಗಳೇನು ಎಂದು ಸ್ಪಷ್ಟವಾಗಿ ಹೇಳಲಾರೆ. ನಿನ್ನ ಕವಿತೆಗಳು ಚೆನ್ನಾಗಿವೆಯೇ ಎಂದು ಕೇಳಿದ್ದೀಯೇ ನನ್ನನ್ನು? ಈ ಮೊದಲೇ ಬೇರೆಯವರನ್ನೂ ಕೇಳಿದ್ದೀಯೇ? ಪತ್ರಿಕೆಗಳಲ್ಲಿ ಪ್ರಕಟವಾಗಲೆಂದು ಕಳಿಸಿದ್ದೀಯೇ? ಬೇರೆಯವರ ಕವಿತೆಗಳೊಂದಿಗೆ ಹೋಲಿಸಿಕೊಂಡು ನೋಡಿದ್ದೀಯೇ? ಕೆಲವು ಸಂಪಾದಕರು ನಿನ್ನ ಕವಿತೆಗಳನ್ನು ನಿರಾಕರಿಸಿ ಹಿಂದಿರುಗಿಸಿದಾಗ ಹತಾಶನಾಗಿದ್ದೀಯೇ? ಇಂತಹ ಕೆಲಸ ಮಾಡುವುದನ್ನು ದಯವಿಟ್ಟು ನಿಲ್ಲಿಸು ಎಂದು ಕೋರುತ್ತೇನೆ. ನೀನು ನನ್ನ ಸಲಹೆ ಸೂಚನೆಗಳು ಬೇಕು ಎಂದು ಕೇಳಿದ್ದರಿಂದ ಈ ಮಾತು. ಈಗ ನೀನು ದೃಷ್ಟಿಯನ್ನು ಹೊರಗೆ ಹಾಯಿಸಿದ್ದೀಯೆ. ತಕ್ಷಣದಲ್ಲಿ ಮಾಡಬೇಕಾದ ಕೆಲಸವೆಂದರೆ ಹೀಗೆ ಹೊರಗೆ ನೋಡುವುದು ನಿಲ್ಲಬೇಕು. ಯಾರೂ ಯಾರೆಂದರೆ ಯಾರೂ ಕೂಡ ನಿನಗೆ ಸಲಹೆ ಕೊಡುವುದಕ್ಕೆ, ಉಪದೇಶ ಮಾಡುವುದಕ್ಕೆ, ಸಹಾಯ ಮಾಡುವುದಕ್ಕೆ ಸಾಧ್ಯವಿಲ್ಲ. ನಿನ್ನ ಒಳಹೊಕ್ಕು ನೋಡಿಕೊ. ನೀನು ಬರೆಯಲೇಬೇಕೇ? ಯಾಕೆ ಎಂಬ ಕಾರಣವನ್ನು ಹುಡುಕಿಕೊ. ಬರೆಯಲೇಬೇಕೆಂಬ ಆಸೆ ಹೃದಯದ ಆಳದಲ್ಲಿ ಬೇರು ಬಿಟ್ಟಿದೆಯೋ? ಬರೆಯುವ ಅವಕಾಶ ನಿನಗೆ ದೊರೆಯದಿದ್ದರೆ ಸಾಯುತ್ತೀಯೋ? ನೋಡಿಕೊ, ಇದು ಮುಖ್ಯ. ಇರುಳಲ್ಲಿ ನಿನ್ನ ಮನಸ್ಸು ಅತ್ಯಂತ ಶಾಂತವಿರುವಾಗ ಕೇಳಿಕೋ, ನಾನು ಬರೆಯಲೇಬೇಕೇ?
ನಿನ್ನ ಅಂತರಂಗದ ಆಳಕ್ಕೆ ಇಳಿದು ಉತ್ತರ ಹುಡುಕು. ಸರಳವಾದ, ದೃಢವಾದ ಹೌದು, ಬರೆಯಲೇಬೇಕು ಎಂಬ ಉತ್ತರ ನಿನ್ನೊಳಗೆ ಮೊಳಗಿದರೆ ನಿನ್ನ ಇಡೀ ಬದುಕನ್ನು ಈ ಅಗತ್ಯಕ್ಕೆ ತಕ್ಕಂತೆ ಕಟ್ಟಿಕೊ. ನಿನ್ನ ಬದುಕೆಂದರೆ ಇಡೀ ನಿನ್ನ ಬದುಕು. ಬದುಕಿನ ಅತಿ ಸಾಮಾನ್ಯ ಕ್ಷುಲ್ಲಕ ಗಳಿಗೆಗಳೂ ಕೂಡ ಬರೆಯಲೇಬೇಕೆಂಬ ಈ ಪ್ರವೃತ್ತಿಯ ಕುರುಹಾಗಿ ಸಾಕ್ಷಿಯಾಗಿ ಇರುವಂತೆ ಆಗಬೇಕು. ಆಮೇಲೆ ಇದುವರೆಗೂ ಯಾರೂ ಹೇಳಿಯೇ ಇಲ್ಲವೇನೋ ಎಂಬಂತೆ ನೀನು ಕಂಡದ್ದು, ಅನುಭವಿಸಿದ್ದು, ಬಯಸಿದ್ದು, ಕಳೆದುಕೊಂಡದ್ದು ಎಲ್ಲವನ್ನೂ ಹೇಳಲು ಪ್ರಯತ್ನಿಸು. ಪ್ರೇಮ ಕವಿತೆಗಳನ್ನು ಬರೆಯಬೇಡ. ಪ್ರೇಮ ಕವಿತೆಯಂತಹ ಪ್ರಕಾರಗಳು ಅತ್ಯಂತ ದುರ್ಬಲವಾದವು, ಅತ್ಯಂತ ಸಾಮಾನ್ಯವಾದವು. ಪ್ರೇಮ ಕವನಗಳನ್ನು ಬರೆಯುವುದು ಅತ್ಯಂತ ಕಷ್ಟ. ಅತ್ಯುತ್ತಮ, ಅತಿ ವೈಯಕ್ತಿಕ, ಅತಿ ವೈಭವಪೂರ್ಣವಾದ ಪ್ರೇಮ ಕವಿತೆಗಳು ಸಮೃದ್ಧವಾಗಿ ಇರುವ ಪರಂಪರೆಯೊಂದರಲ್ಲಿ ಹೊಸ ಪ್ರೇಮ ಕವನವೊಂದನ್ನು ಬರೆಯುವುದಕ್ಕೆ ಪೂರ್ಣವಾಗಿ ಮಾಗಿದ ಶಕ್ತಿ ಇರಬೇಕಾಗುತ್ತದೆ. ಪ್ರೇಮದಂತಹ ಸಾಮಾನ್ಯ ವಿಷಯಗಳ ಗೊಡವೆಗೆ ಹೋಗದೆ ದಿನನಿತ್ಯದ ಬದುಕು ನಿನಗೆ ಏನು ನೀಡುತ್ತದೆಯೋ ಅದರ ಬಗ್ಗೆ ಬರೆಯುವುದಕ್ಕೆ ತೊಡಗು. ನಿನ್ನ ದುಃಖ, ನಿನ್ನ ಆಸೆಗಳು, ನಿನ್ನ ಮನಸ್ಸಿನಲ್ಲಿ ಹಾಯ್ದು ಹೋಗುವ ಆಲೋಚನೆಗಳು, ನೀನು ನಂಬುವ ಸೌಂದರ್ಯದ ಒಂದು ರೂಪ, ಇವೆಲ್ಲವನ್ನು ಹೃತ್ಪೂರ್ವಕವಾಗಿ ಅನುಭವಿಸಿ ವಿನಯ ತುಂಬಿದ ಪ್ರಾಮಾಣಿಕತೆಯೊಂದಿಗೆ ಹೇಳು. ಹೀಗೆ ನಿನ್ನನ್ನೇ ನೀನು ವ್ಯಕ್ತಗೊಳಿಸಿಕೊಳ್ಳುವಾಗ ನಿನ್ನ ಸುತ್ತಲೂ ಕಾಣುವ ವಸ್ತುಗಳನ್ನು, ನಿನ್ನ ಕನಸಿನಲ್ಲಿ ಕಂಡ ರೂಪಗಳನ್ನು, ನಿನ್ನ ನೆನಪಿನಲ್ಲಿ ಉಳಿದಿರುವ ಸಂಗತಿಗಳನ್ನು ಬಳಸಿಕೊ. ನಿನ್ನ ದಿನನಿತ್ಯದ ಬದುಕು ರಿಕ್ತವಾದದ್ದು ಎನಿಸಿದರೆ ಬದುಕನ್ನು ನಿಂದಿಸಬೇಡ, ನಿನ್ನನ್ನೇ ನಿಂದಿಸಿಕೊ. ಬದುಕಿನ ಶ್ರೀಮಂತಿಕೆಯನ್ನು ಕಾಣಲಾರದ ನಿನ್ನ ರಿಕ್ತತೆಯನ್ನು ನಿಂದಿಸಿಕೊ. ಏಕೆಂದರೆ ಈ ಬದುಕನ್ನು ಸೃಷ್ಟಿಸಿದವನಲ್ಲಿ ಬಡತನವಾಗಲಿ, ಯಾವುದೇ ವ್ಯಕ್ತಿ ಅಥವಾ ಜಾಗದ ಬಗ್ಗೆ ಔದಾಸೀನ್ಯವಾಗಲಿ ಇಲ್ಲ. ನೀನು ಸೆರೆಮನೆಯಲ್ಲೇ ಇರಬಹುದು. ಸೆರೆಮನೆಯ ಗೋಡೆಗಳನ್ನು ದಾಟಿ ಜಗತ್ತಿನ ಯಾವ ಶಬ್ದವೂ ನಿನಗೆ ಕೇಳದಿರಬಹುದು. ಆದರೇನಂತೆ, ನಿನ್ನ ಬಾಲ್ಯವಿಲ್ಲವೇ? ಬಾಲ್ಯದ ನೆನಪುಗಳಿಲ್ಲವೇ? ಬಾಲ್ಯವೆಂಬುದು ಬೆಲೆ ಕಟ್ಟಲಾಗದ ಅಮೂಲ್ಯ ರತ್ನ, ಬತ್ತಲಾಗದ ನೆನಪುಗಳ ಉಗ್ರಾಣ. ನಿನ್ನ ಗಮನ ಅತ್ತ ಹರಿಯಲಿ. ಅಗಾಧವಾದ ಭೂತಕಾಲದಲ್ಲಿ ಹುದುಗಿರುವ ಮುಳುಗಿರುವ ಭಾವಗಳನ್ನು ಮೇಲೆತ್ತಿಕೋ. ನಿನ್ನ ವ್ಯಕ್ತಿತ್ವ ಘನವಾಗುತ್ತದೆ, ದೃಢವಾಗುತ್ತದೆ, ನಿನ್ನ ಏಕಾಂತಕ್ಕೆ ವಿಸ್ತಾರ ದೊರೆಯುತ್ತದೆ. ದಾರಿ ಹೋಕರ, ಇತರ ಜನರ ಸದ್ದು ಗದ್ದಲಗಳು ದೂರದಲ್ಲೆಲ್ಲೋ ಕೇಳಿಸುವಂತಹ ಬೆಳಗಿನ ಮುಂಜಾವಿನಂತಹ ಏಕಾಂತ ನಿನ್ನದಾಗುತ್ತದೆ. ಹೀಗೆ ನಿನ್ನನ್ನೇ ನೀನು ನೋಡಿಕೊಳ್ಳುತ್ತಾ ನಿನ್ನದೇ ಜಗತ್ತಿನೊಳಗಿಂದ ಕವಿತೆಗಳು ಮೂಡಿಬಂದರೆ, ಈ ಕವಿತೆಗಳು ಚೆನ್ನಾಗಿವೆಯೇ ಎಂದು ಬೇರೆಯವರನ್ನು ಕೇಳುವ ಆಲೋಚನೆಯೇ ನಿನಗೆ ಬರುವುದಿಲ್ಲ. ಅಥವಾ ಪತ್ರಿಕೆಗಳ ಸಂಪಾದಕರು ನಿನ್ನ ಬರವಣಿಗೆಯಲ್ಲಿ ಆಸಕ್ತಿ ತೋರುವಂತೆ ಮಾಡಬೇಕೆನ್ನುವ ಕುತೂಹಲವೂ ಹುಟ್ಟುವುದಿಲ್ಲ. ಯಾಕೆ ಗೊತ್ತೇ? ನಿನ್ನ ಬರವಣಿಗೆ ನಿನ್ನ ಸಹಜ ಸಂಪತ್ತು, ನಿನ್ನ ಬದುಕಿನ ಒಂದು ತುಣುಕು, ನಿನ್ನ ಬದುಕಿನ ಧ್ವನಿ ಎಂದು ಪರಿಗಣಿಸಿರುತ್ತೀಯೆ. ಅಗತ್ಯದ ಅನಿವಾರ್ಯತೆಯಿಂದ ಜೀವ ತಳೆದ ಕಲಾಕೃತಿ ಉತ್ತಮವಾಗಿಯೇ ಇರುತ್ತದೆ. ನಾನಂತೂ ಕಲಾಕೃತಿಯನ್ನು ಕುರಿತು ತೀರ್ಮಾನ ಮಾಡುವುದು ಹೀಗೆ ಮಾತ್ರವೇ. ಆದ್ದರಿಂದ ಗೆಳೆಯ, ನಾನು ಕೊಡಬಹುದಾದ ಸಲಹೆ ಇದೊಂದೇ. ನಿನ್ನ ಅಂತರಂಗವನ್ನು ಹೊಕ್ಕು ಪರೀಕ್ಷಿಸಿಕೊ. ನಿನ್ನ ಬದುಕಿನ ಒರತೆ ಎಷ್ಟು ಆಳದಿಂದ ಚಿಮ್ಮುತ್ತಿದೆ ಎನ್ನುವುದನ್ನು ಅರಿತುಕೋ. ಆ ಒರತೆಯ ಮೂಲದಲ್ಲಿಯೇ ನೀನು ಬರೆಯಬೇಕೇ ಬೇಡವೇ ಎನ್ನುವ ಪ್ರಶ್ನೆಗೂ ಉತ್ತರ ದೊರೆಯುತ್ತದೆ.
ಉತ್ತರ ಏನೇ ದೊರೆಯಲಿ ಅದನ್ನು ಹಾಗೆಯೇ ಒಪ್ಪಿಕೊ. ದೊರೆತ ಉತ್ತರಕ್ಕೆ ವ್ಯಾಖ್ಯಾನ ವಿಶ್ಲೇಷಣೆಗಳನ್ನು ಮಾಡುತ್ತಾ ಕೂರಬೇಡ. ಕಲಾವಿದನಾಗುವುದೇ ನಿನ್ನ ವಿಧಿ ಎಂಬುದು ನಿನಗೆ ತಿಳಿಯಬಹುದು. ಆಗ ಆ ವಿಧಿಯನ್ನು ಒಪ್ಪಿಕೊ. ಅದರ ಭಾರವನ್ನೂ ಹಿರಿಮೆಯನ್ನೂ ಸಹಿಸಿಕೊ. ಹೊರಗಿನಿಂದ ಯಾವ ಬಗೆಯ ಮನ್ನಣೆ ದೊರೆತೀತೆಂದು ಕೇಳಬೇಡ. ಯಾಕೆಂದರೆ ಸೃಷ್ಟಿಕರ್ತನು ತಾನೇ ಒಂದು ಜಗತ್ತು ಆಗಿರುತ್ತಾನೆ. ಎಲ್ಲವನ್ನೂ ತನ್ನಲ್ಲೇ ಮತ್ತು ನಿಸರ್ಗದಲ್ಲೇ ಕಾಣಬೇಕು, ಪಡೆಯಬೇಕು. ಕಲಾವಿದನ ಬದುಕು ನಿಸರ್ಗಕ್ಕೇ ಮೀಸಲು. ನಿನ್ನ ಅಂತರಂಗಕ್ಕೆ ಇಳಿದು ಏಕಾಂತದಲ್ಲಿ ನಿನ್ನನ್ನೇ ನೀನು ಪರಿಶೀಲಿಸಿಕೊಂಡ ಮೇಲೆ ಕವಿಯಾಗಬೇಕೆಂಬ ನಿನ್ನ ಆಸೆಯನ್ನೇ ತ್ಯಾಗ ಮಾಡಬೇಕಾಗಬಹುದು. ಬರೆಯದೆಯೂ ಬದುಕಬಹುದು ಅನ್ನಿಸಿದರೆ ಬರೆಯದಿರುವುದೇ ಒಳ್ಳೆಯದು. ಹಾಗೆ ನೀನು ಕವಿಯಾಗದಿದ್ದರೂ ನಾನು ನಿನ್ನಿಂದ ಬೇಡುವ ಈ ಆತ್ಮ ನಿರೀಕ್ಷಣೆಯನ್ನು ನಡೆಸಿದರೆ ಅದು ನಿಷ್ಫಲವಾಗುವುದಿಲ್ಲ. ಅಂತಹ ನಿರೀಕ್ಷಣೆಯ ಫಲವಾಗಿಯೇ ನಿನ್ನ ಬದುಕು ಹೊಸ ದಾರಿಗಳಲ್ಲಿ ಸಾಗಿ ಬೇರೆ ಬಗೆಯಲ್ಲಿ ಒಳಿತನ್ನು, ಸಮೃದ್ಧಿಯನ್ನು, ಶ್ರೀಮಂತಿಕೆಯನ್ನು ಹೊಂದಬಹುದು. ಇವೆಲ್ಲ ನಿನಗೆ ದೊರೆಯಲಿ ಎಂದು ಆಶಿಸುತ್ತೇನೆ. ಮತ್ತೇನು ಹೇಳಲಿ? ಇಷ್ಟೇ. ಪ್ರತಿಯೊಂದಕ್ಕೂ ಅದರದರ ಪ್ರಾಮುಖ್ಯ ಇದೆ. ಇನ್ನೊಂದೇ ಸೂಚನೆ: ಬೆಳೆಯುತ್ತಿರು, ಮೌನವಾಗಿ, ಪ್ರಾಮಾಣಿಕವಾಗಿ. ಹಾಗೆ ಬೆಳೆಯುತ್ತಿರುವಾಗ ಪೂರ್ಣ ಏಕಾಂತದಲ್ಲಿ ನಿನ್ನ ಅಂತರಂಗದ ಭಾವವು ಮಾತ್ರವೇ ನೀಡಬಹುದಾದ ಉತ್ತರವನ್ನು ಹೊರ ಜಗತ್ತಿನಿಂದ ಅಪೇಕ್ಷಿಸಲು ತೊಡಗಿದರೆ ಬೆಳವಣಿಗೆ ವ್ಯತ್ಯಸ್ತವಾಗುತ್ತದೆ, ಅಪಾಯಕ್ಕೆ ಈಡಾಗುತ್ತದೆ. ನಿನ್ನ ಪತ್ರದಲ್ಲಿ ಪ್ರೊಫೆಸರ್ ಹೊರಾಸೆಕ್ ಅವರ ಹೆಸರನ್ನು ಕಂಡು ಸಂತೋಷವಾಯಿತು. ಕರುಣೆ ಮತ್ತು ಪಾಂಡಿತ್ಯಗಳ ಸಂಗಮದಂತಿರುವ ಅವರ ಬಗ್ಗೆ ನನ್ನಲ್ಲಿ ಅಪಾರವಾದ ಕೃತಜ್ಞತೆ ಇದೆ. ದಯವಿಟ್ಟು ನನ್ನ ಮನಸ್ಸಿನ ಈ ಭಾವವನ್ನು ಅವರಿಗೆ ತಿಳಿಸು. ಅವರಿಗೆ ನನ್ನ ನೆನಪು ಇನ್ನೂ ಇರುವುದು ಸಂತೋಷದ ಸಂಗತಿ. ನೀನು ನನಗೆ ಕಳುಹಿಸಿರುವ ಕವಿತೆಗಳನ್ನು ಹಿಂದಿರುಗಿಸುತ್ತಿದ್ದೇನೆ. ನೀನು ನನ್ನನ್ನು ಕೇಳಿದ ಪ್ರಶ್ನೆಗಳಿಗೆ, ಆ ಪ್ರಶ್ನೆಗಳಿಗೆ ನಾನು ಉತ್ತರಿಸಲು ಸಮರ್ಥ ಎಂದು ನೀನು ಭಾವಿಸಿದ ಬಗ್ಗೆ ಕೃತಜ್ಞನಾಗಿದ್ದೇನೆ. ಆ ಪ್ರಶ್ನೆಗಳಿಗೆ ಪ್ರಾಮಾಣಿಕವಾಗಿ ಉತ್ತರಿಸುತ್ತಾ ನನ್ನ ಕಣ್ಣಲ್ಲಿ ನಾನೇ ಮತ್ತಷ್ಟು ಯೋಗ್ಯನಾಗುವ ಅವಕಾಶ ಕೊಟ್ಟಿದ್ದೀಯೆ. ಧನ್ಯವಾದಗಳು. ನಿನ್ನ ವಿಶ್ವಾಸಿ ರೈನರ್ ಮಾರಿಯಾ ರಿಲ್ಕ್.